ಒಂದು ಕಾರ್ಯಕ್ರಮಕ್ಕೆ ಅಂತ ಹೇಳ್ತಾ ಈಗ ವೇದಿಕೆ ಬರಮಾಡಿಕೊಳ್ಳೋಣ টিক করতে কৃষক জাম করি সালে কম সারথি দয়ু ইস্ট করতে যারো হুম হাতে তোমার ಸರ್ಮಾರ್ ಇವತ್ತು ಅವಕಾಶ ಇಲ್ಲ ಮೂರು ಗಂಟೆ ಕಾಲ ಅಕೃಶ ಮಾಡಿ ದಯವಿಟ್ಟು ಅವಕಾಶ ಮಾಡಿ ನೋಡ್ರಿ ಸರ್ಕಾರಕ್ಕೆ ಯಾವುದೋ ಅವಸ್ಥೆ ಇಲ್ಲಿ ಅವಕಾಶವನ್ನು ಕೊಡಲಾಗುವುದಿಲ್ಲ ದಯವಿಟ್ಟು ಸರ್ಕಾರ ಇಲ್ಲಿ ಅಂತ ಹೇಳ್ತಾ ಹೇಳ್ತಾರೆ ಮಜ್ವಾರಲಿಕ್ಕೋಸ್ಕರ ಇಷ್ಟು ಖುಷಿಯಾಗಿದೆ ಅವೆಲ್ಲ ಮಜ್ವಾರನ ಇಡೀ ಕಲಾವಿದರು ದಯವಿಟ್ಟು ಇಲ್ಲಿ ನಮ್ಮ ಡ್ಯಾನ್ಸರ್ಗೆ ತೊಂದರೆ ಆಗುತ್ತೆ ದಯವಿಟ್ಟು ಅರ್ಥ ಮಾಡಿಕೊಡ್ರಿ ಎಲ್ರು ನಿಜವಾಗ್ಲೂ ನಿರೀಕ್ಷೆ ಸೇರಿ ಜನ ಸೇರಿದ್ರಿ ಒಂದು ಕೆಲಸ ಮಾಡೋಣ ಈಗ ಮಾಡ ಮಹಿಳಾ ನಮ್ಮ ಕಲಾವಿದ ಎಲ್ಲರಲ್ಲಿ ಓದಿ ಮಗ ನಮ್ಮ ಕಚೇರ ತಣ್ಣಜಿ ನಮ್ಮ ಕಲಾವಿದ ಎಲ್ಲರಿಗೂ ಕೂಡ ಇವತ್ತ ಈಗ ಏನ್ ಸಿದ್ಧಾಪಿ ಗ್ರೌಂಡ್ ಸೇರಿ ಬಿಟ್ಟಿರಿ ಈಗ ಒಂದು ಇತಿಹಾಸ ಇವತ್ತ ಯಾಕಂದ್ರ ಪ್ರತಿದಿನ ಕಾರ್ಯಕ್ರಮಗಳಲ್ಲಿ ಮಾಡ್ತಿರ್ತೀವಿ ನಿಜವಾಗ್ಲೂ ಖುಷಿ ಆಗುತ್ತೆ ಈಗ ಏನ್ ಮಾಡೋದಂದ್ರೆ ಲೈಟ್ ಆಫ್ ಮಾಡಬೇಕು ನಮ್ಮ ಎಲ್ಲಾ ಕೆಲವರಿಗೆ ಅಭಿಮಾನಿಗಳೇ ಇವತ್ತು ಬೆಳಕಿನ ಮೂಲಕ ಸ್ವಾಗತ ದರ್ಷಣೆ ಹಾರ ಶುರು ಮಾಡ್ದು ಗಿಂಜಿಸಿದೆ ಎಲ್ಲರೂ ಕೂಡ ಹಾಡೋದು ದಯವಿಟ್ಟು ಒಂದು ಕ್ರೌಡಲ್ಲ ಕಂಪ್ಲೀಟ್ ಆಗಿ ಮಾಡ್ಬಾರ್ದು ಅದೇ ಬೆಂಗಳೂರು